ಶ್ರೀಮನ್ ಮಹಾಭಾರತದಲ್ಲಿ ಜಯದ್ರಥನ ವಧದ ಪ್ರಸಂಗ. ಭಾರೀ ಅತಿರಥಿ ಮಹಾರಥಿಗಳು, ಮಹಾ ಮಹಾಪರಾಕ್ರಮಿಗಳು. ಅಭಿಮನ್ಯುವಂತಹ ಒಬ್ಬ ಯುವಕ, 16 ವರ್ಷದ ಒಳ್ಳೆ ತಾರುಣ್ಯ ಇದ್ದಂತಹ ಯುವಕ, ಅರ್ಜುನನ ಮಗ, ಸುಭದ್ರೆಯ ಮಗ, ಕೃಷ್ಣನ ತಂಗಿಯ ಮಗ, ಸೋದರಳಿಯ, ಬುಧನ ಅವತಾರ, ಯಮ, ವಾಯು, ಇಂದ್ರ, ಅಶ್ವಿದೇವತೆಗಳ ವಿಶೇಷ ಆವೇಶದಿಂದಲೂ ಕೂಡಿದವ. ಇಂತಹ ಒಬ್ಬ ಧೀರ, ಶೂರ, ವೀರ, ಪರಾಕ್ರಮಿ ಯುವಕ ಪ್ರಾಮಾಣಿಕವಾಗಿ ವಿದ್ಯೆಯನ್ನ ಸಂಪಾದನೆ ಮಾಡಿ ತಾನು ಕಲಿತ ವಿದ್ಯೆಯಂತೆ ಯುದ್ಧದ ನಿಯಮಗಳಿಗೆ ಒಳಪಟ್ಟು ಪ್ರಾಮಾಣಿಕವಾಗಿ ಹೋರಾಟ ಮಾಡುವಂತಹ ವ್ಯಕ್ತಿ. ಅಂತಹ ವ್ಯಕ್ತಿಯ ಜೊತೆಗೆ ಅದೇ ರೀತಿ ಪರಾಕ್ರಮದಿಂದ, ವೀರ್ಯದಿಂದ ಅವನ ಜೊತೆಗೆ ಯುದ್ಧ ಮಾಡಿ ಸೋಲಿಸಿದ್ದರೆ, ಸಂಹಾರ ಮಾಡಿದರೆ ಅರ್ಜುನನಿಗೆ ದುಃಖವೇ ಆಗ್ತಾ ಇರಲಿಲ್ಲ. ಅವರೆಲ್ಲ ವೀರರು. ತಾಯಂದಿರು ವೀರ ಮಾತೆಯರಾದರೆ ಇವರೆಲ್ಲ ವೀರ ಪಿತೃಗಳು, ವೀರರನ್ನು ಪಡೆದವರು. ಅವರೆಲ್ಲ ರಣರಂಗದಲ್ಲಿ ತಮ್ಮ ವೀರ್ಯದಿಂದ, ಶೌರ್ಯದಿಂದ ಯುದ್ಧ ಆಡಿ ಮಡದರೆ ಇವರಿಗೆ ಅಭಿಮಾನ. ಮನೆಯಲ್ಲಿ ಕುಳಿತು ಹೇಡಿಯಂತೆ ಸುಮ್ಮನೆ ಅನ್ನ ಸಾರು ತಿಂದು ಊಟ ಮಾಡಿ ಕಾಲ ಕಳೆದವನಲ್ಲ ನನ್ನ ಮಗ. ಪರಾಕ್ರಮದಿಂದ ಕೊನೆ ಉಸಿರಿರುವವರೆಗೂ ಕೂಡ ಧರ್ಮಕ್ಕಾಗಿ, ದೇಶಕ್ಕಾಗಿ ಯುದ್ಧವನ್ನು ಮಾಡಿ ಕೊನೆ ಉಸಿರನ್ನು ಎಳೆದಿದ್ದಾನೆ ಅಂತ ಅಭಿಮಾನದಿಂದ ಹೇಳಿಕೊಳ್ತಾ ಇದ್ರು. ಆದರೆ ಅಧರ್ಮದಿಂದ, ಅನ್ಯಾಯದಿಂದ ಹಿಂದಿನಿಂದ ಬಂದು ಒಬ್ಬರ ಕೈ ಕತ್ತರಿಸೋದು, ಕಾಲ ಕತ್ತರಿಸೋದು, ಈ ರೀತಿ ಅವನನ್ನು ಯುದ್ಧದಲ್ಲಿ ಅನ್ಯಾಯವಾಗಿ ಭಾರೀ ಭಾರೀ ಪರಾಕ್ರಮಗಳು, ಅವನ ವಯಸ್ಸಿನವರಲ್ಲ, ಯುದ್ಧ ಆಡೋದ ಎದುರಿಗೆ ಬೇರೆ, ಹಿಂದೆ ಬಾಣ ಬಿಟ್ಟು ಅವನಿಗೆ ಹಿಂಸೆ ಮಾಡ್ತಾ ಇರುವುದು ಬೇರೆ.
ಹಿಂಬದಿಯಲ್ಲಿ ನಿಂತು ಈ ರೀತಿಯ ಅನ್ಯಾಯದಿಂದ ಅವನನ್ನು ಸಂಹಾರ ಮಾಡುವುದಕ್ಕೆ ಇವರೆಲ್ಲ ಕಾರಣರಾಗಿದ್ದಾರೆ ಎನ್ನುವುದಕ್ಕೋಸ್ಕರ ಅರ್ಜುನ ಆ ಜಯದ್ರಥನ ಅವನು ಮುಖ್ಯವಾಗಿ ವ್ಯೂಹವನ್ನು ರಚನೆ ಮಾಡಿ ಇದೆಲ್ಲ ಆಗುವುದಕ್ಕೆ ಕಾರಣ ಅವನನ್ನು ಸಂಹಾರ ಮಾಡಬೇಕು ಅಂತ ಸಂಕಲ್ಪ ಮಾಡಿದ. ನೋಡಿ, ಹೆಜ್ಜೆ ಹೆಜ್ಜೆಗೂ ಕೃಷ್ಣನ ಸರ್ವಭೂತ ಮಹೇಶ್ವರ. ಏನು ಅದ್ಭುತ ಕೃಷ್ಣನ ವಿಚಿತ್ರವಾದಂತಹ ಲೀಲೆ. ಏನೂ ತನಗೆ ವೈಯಕ್ತಿಕವಾದ ಬಾಂಧವ್ಯ ಇಲ್ಲದಿದ್ದರೂ ತನ್ನ ಭಕ್ತರು, ತನ್ನ ಊರಿನವರು, ತನ್ನವರು, ತನ್ನನ್ನು ನಂಬಿದವರು ಅನ್ನುವ ಒಂದೇ ಕಾರಣಕ್ಕೆ ಇಂದ್ರದೇವರಂತಹ ದೇವೇಂದ್ರನ ಒಬ್ಬ ಮಾನವ ದೊಡ್ಡ ರಾಜ ವಿರೋಧ ಮಾಡ್ತಾನೆ ಅಂದರೆ ಪ್ರಜೆಗಳು ಏನು ಮಾಡಲಿಕ್ಕಾಗೋದಿಲ್ಲ. ಅಕ್ಕಪಕ್ಕದ ಮನೆಯವರು ತೊಂದರೆ ಕೊಡ್ತಾರೆ ಅಂದರೆ ರಾಜನಿಗೆ ಹೋಗಿ ದೂರು ಹೇಳಿ ಅವನಿಗೆ ಶರಣು ಹೋಗಿ ಅವನಿಂದ ರಕ್ಷಣೆಯನ್ನು ಪಡೆಯಬೇಕು ಅಂತ ಅಪೇಕ್ಷೆ ಪಡ್ತಾರೆ. ರಾಜನೇ ಇವನನ್ನು ನಿರ್ನಾಮ ಮಾಡಬೇಕು ಅಂತ ಕುಳಿತರೆ ಏನು ಮಾಡ್ತಾನೆ ಬಡಪಾಯಿಯಾದ ಒಬ್ಬ ಪ್ರಜೆ? ಒಬ್ಬ ರಾಜ, ಮಾನವ ರಾಜನೇ ವಿರೋಧಿಯಾದರೆ ಏನು ಮಾಡಲಿಕ್ಕಾಗೋದಿಲ್ಲ. ದೇವೇಂದ್ರ ಇಡೀ ಗೋಕುಲದಲ್ಲಿರುವ ಜನರನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕು ಅಂತ ಪ್ರಳಯ ಕಾಲದ ಮಳೆ ಸುರಿಸುವ ಮೇಘಗಳಿಗೆ ಆಜ್ಞೆ ಮಾಡಿ ಕೊಚ್ಚಿಕೊಂಡು ಹೋಗುವಂತೆ ಮಾಡಿದರೆ ಒಂದು ಕರು, ಒಂದು ಆಕಳು, ಒಬ್ಬ ಗೋಪಾಲಕನಿಗೂ ತೊಂದರೆಯಾಗದಂತೆ ಗೋವರ್ಧನ ಪರ್ವತವನ್ನು ಧಾರಣೆ ಮಾಡಿ ಪರಮಾತ್ಮ ಎಲ್ಲರನ್ನ ರಕ್ಷಣೆ ಮಾಡಿದ. ಒಂದೇ ಒಂದು ಪ್ರಾಣಹಾನಿಯಾಗುವುದಕ್ಕೆ ಅವಕಾಶ ಕೊಡಲಿಲ್ಲ ಕೃಷ್ಣ. ದೇವೇಂದ್ರ ಎದುರಿಗೆ ನಿಂತು ಯುದ್ಧ ಮಾಡಿದರೂ ಕೂಡ. ಅಂಥ ಕೃಷ್ಣನಿಗೆ ಸ್ವಂತ ತನ್ನ ಸೋದರಳೆಯ ಅಭಿಮನ್ಯುವನ್ನು ರಕ್ಷಣೆ ಮಾಡಲಿಕ್ಕೆ ಆಗ್ತಾ ಇರಲಿಲ್ವ? ಎಂತಹ ಭಾರಿ ಭಾರಿ ಅಸ್ತ್ರಗಳು, ಬ್ರಹ್ಮಾಸ್ತ್ರ, ವಾಯುವ್ಯಾಸ್ತ್ರ, ಆಗ್ನೇಯಾಸ್ತ್ರ, ಪರ್ಜನ್ಯಾಸ್ತ್ರ, ನಾನಾ ತರಹದ ಅಸ್ತ್ರಗಳ ಪ್ರಯೋಗ ಮಾಡಿದರು ಅರ್ಜುನನಿಗೆ ಕಿಂಚಿತ್ತೂ ಅದರಿಂದ ಪರಿಣಾಮವಾಗದೇ ಇರೋ ಹಾಗೆ ಅರ್ಜುನನನ್ನು ಅಷ್ಟು ಹೂವಿನಂತೆ ರಕ್ಷಣೆ ಮಾಡಿದ ಆ ಕೃಷ್ಣನಿಗೆ ಅರ್ಜುನನ ಮಗ, ತನ್ನ ತಂಗಿಯ ಮಗ ಅಭಿಮನ್ಯುವನ್ನು ರಕ್ಷಣೆ ಮಾಡಲಿಕ್ಕೆ ಆಗ್ತಾ ಇರಲಿಲ್ವ?
ಯಾವ ಬ್ರಹ್ಮಾಸ್ತ್ರದಿಂದ ಇಡೀ ಬ್ರಹ್ಮಾಂಡವನ್ನು ಮನಸ್ಸು ಮಾಡಿದರೆ ಸುಟ್ಟು ಹಾಕಬಹುದು, ಇಡೀ ಜಗತ್ತಿಗೆ ಕ್ಷೋಭ ಉಂಟು ಮಾಡಬಹುದು, ಅಂಥ ಸಾಮರ್ಥ್ಯ ಇರುವ ಬ್ರಹ್ಮಾಸ್ತ್ರವನ್ನ, ಅದು ಸಂಹಾರದ ದೇವತೆ, ವಿಶ್ವದ ಸಂಹಾರ ಮಾಡುವ ಸಾಮರ್ಥ್ಯವೂ ಇರುವಂತಹ ರುದ್ರದೇವರು ಅಶ್ವತ್ಥಾಮಾಚಾರ್ಯರಾಗಿ ಸ್ವಯಂ ಸಂಹಾರದ ದೇವತೆ ಬಿಟ್ಟದ್ದು ಬ್ರಹ್ಮಾಸ್ತ್ರ, ಅದು ಒಂದು ಸಣ್ಣ ಮಗುವಿನ ಮೇಲೆ, ಗರ್ಭದ ಮೇಲೆ. ಇದೇ ಅಭಿಮನ್ಯುವಿನ ಹೆಂಡತಿಯಾದ ಉತ್ತರಾದೇವಿಯ ಗರ್ಭದ ಮೇಲೆ ಬಿಟ್ಟಾಗ ಅದನ್ನು ರಕ್ಷಣೆ ಮಾಡಿದ್ದಾನೆ ಪರಮಾತ್ಮ. ಅದರ ಒಂದು ಕಿಡಿ ಸಾಕಾಗಿತ್ತು ಉತ್ತರಾದೇವಿ ಗರ್ಭ ಕೂಡಿ ಭಸ್ಮ ಆಗಲಿಕ್ಕೆ. ಏನೂ ಆಗದೇ ಇದ್ದಂತೆ ಸುರಕ್ಷಿತವಾಗಿ ಪರೀಕ್ಷಿತರನ್ನು ರಕ್ಷಣೆ ಮಾಡಿದಂತಹ ಮಹಾಸಾಮರ್ಥ್ಯ ಪರಮಾತ್ಮನಿಗಿದೆ. ಅದನ್ನು ಮುಂದೆ ತೋರಿಸುವವನಿದ್ದಾನೆ ದೇವರು. ಅಂಥ ದೇವರಿಗೆ ಈಗೆಲ್ಲಿ ಹೋಗಿತ್ತು ಸಾಮರ್ಥ್ಯ? ಸಾಮರ್ಥ್ಯ ಇತ್ತು. ಇದೇ ಯಥೇಷ್ಟ ವಿನಿಯೋಗ ಕರ್ತೃತ್ವ. ಶಕ್ತಿಗೆ ಕೊರತೆ ಇಲ್ಲ, ಅವರವರ ಕರ್ಮ ಅದಕ್ಕೆ ತಕ್ಕಂತೆ ತನ್ನ ಸಂಕಲ್ಪ, ಅವರವರ ಅವತಾರದ ಕಾರ್ಯ ಎಷ್ಟಿದೆ ಅದಕ್ಕೆ ತಕ್ಕಂತೆ ಆಗಬೇಕು. ಯಾರಿಗೆ ಯಾವ ಸಂದರ್ಭದಲ್ಲಿ ಜೀವನ, ಯಾವ ಸಂದರ್ಭದಲ್ಲಿ ಮರಣ, ಇದು ತನಗೆ ಸಂಕಲ್ಪ ಇದೆ, ಅದಕ್ಕೆ ತಕ್ಕಂತೆ ಮಾಡುವವ. ಇನ್ಯಾವುದೇ ವಿಧವಾದಂತಹ ಸಂಬಂಧಗಳಿಗೆ ಕಟ್ಟು ಬಿದ್ದು ಬದಲಾವಣೆ ಮಾಡುವವನಲ್ಲ. ಇಂತಹ ವಿಚಿತ್ರವಾದ ಸಾಮರ್ಥ್ಯ ಪರಮಾತ್ಮನ. ಶಕ್ತಿ ಇದೆ. ಶಕ್ತಿ ಇದ್ದಾಗ ಅವನ ಕರ್ಮವೋ ಅವನ ಧರ್ಮವೋ ಅವನ ಪುಣ್ಯವೋ ಪಾಪವೋ ಯಾವುದು ನನಗೆ ಬೇಡ, ನನಗಂತೂ ರಕ್ಷಣೆ ಮಾಡಲಿಕ್ಕೆ ಶಕ್ತಿ ಇದೆ, ಅವನು ನನ್ನವ, ನಾನು ಮಾಡ್ತೇನೆ ಅಂತ ಮಾಡಲಿಲ್ಲ ದೇವರು. ತನ್ನ ಇಚ್ಛೆಗೆ ಬಂದಂತೆ ತಾನು ಮಾಡಿದ. ಸರಿ, ಅಭಿಮನ್ಯುವಿನ ಮರಣ ಆಯಿತು. ಅರ್ಜುನ ಪ್ರತಿಜ್ಞೆ ಮಾಡಿದ, ರಾತ್ರಿ ಒಳಗೆ ಸೂರ್ಯಾಸ್ತದೊಳಗೆ ಜಯದ್ರಥನ ಸಂಹಾರ ಮಾಡದಿದ್ದರೆ ನಾನೇ ಅಗ್ನಿಯಲ್ಲಿ ಪ್ರವೇಶ ಮಾಡ್ತೇನೆ ಅಂತ. ಜಯದ್ರಥನ ಹತ್ತಿರ ಹೋಗುವುದಕ್ಕೆ ಯಾರೂ ಬಿಡ್ತಾ ಇಲ್ಲ ಅರ್ಜುನನನ್ನ. ಮಧ್ಯ ಮಧ್ಯದಲ್ಲಿ ಯುದ್ಧಕ್ಕೆ ಕರೀತಾ ಇದ್ದಾರೆ. ಜಯದ್ರಥ ಸಂಜೆಯಾಗುವವರೆಗೂ ಇವನಿಗೆ ಸಿಗಬಾರದು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನೇನು ಸೂರ್ಯಾಸ್ತ ಹತ್ತಿರ ಬಂದಿದೆ, ಸೂರ್ಯಾಸ್ತವಾಗಿಲ್ಲ.
ಶ್ರೀಕೃಷ್ಣ ಪರಮಾತ್ಮನ ಪ್ರಕೃತಿಯ ನಿಯಂತ್ರಣ ಮಾಡುವ ಸಾಮರ್ಥ್ಯ ಏನು ಅದ್ಭುತ ಅನ್ನೋದನ್ನು ನೋಡಿಕೊಳ್ಳಿ. ಸಸರ್ಜ ತಮ ಊರ್ಜಿತಂ, ಸಸರ್ಜ ತಮ ಊರ್ಜಿತಂ. ಇನ್ನೂ ಸೂರ್ಯ ಇದ್ದಾನೆ, ಸೂರ್ಯಾಸ್ತ ಆಗಿಲ್ಲ, ಆದರೆ ಕತ್ತಲೆಯನ್ನು ಸೃಷ್ಟಿ ಮಾಡಿದ ದೇವರು. ಇದೇ ಕರ್ತುಂ ಅಕರ್ತುಂ ಅನ್ಯಥಾ ಕರ್ತುಂ ಸಾಮರ್ಥ್ಯ ಸರ್ವಭೂತ ಮಹೇಶ್ವರಂ. ಆ ಎಲ್ಲ ಪ್ರಾಕೃತಿಕ ನಿಯಮಗಳ ಮೇಲೆ ದೇವರಿಗೆ ಒಡೆತನ ಇದೆ. ಸೂರ್ಯ ಬೆಳಕು ಕೊಡಬೇಕು, ಸೂರ್ಯ ಇದ್ದಾಗ ಕತ್ತಲೆ ಬರುವಂತಿಲ್ಲ. ಭಾನುಂ ಯಥಾ ತಮ ಉಪೇತ್ಯ ಸುಯೋಗ ಕಾಮಂ. ಶ್ರೀರಾಮಚಂದ್ರನನ್ನ ಶೂರ್ಪಣಖೆ ನನ್ನನ್ನು ಮದುವೆಯಾಗುವಂತ ಕೇಳಲಿಕ್ಕೆ ಬಂದರೆ ಅದು ಹೇಗೆ ಕಾಣಿಸ್ತಾ ಇತ್ತು ಅಂತ ಶ್ರೀಮದಾಚಾರ್ಯರು ವರ್ಣನೆ ಮಾಡ್ತಾರೆ. ಭಾನುಂ ಯಥಾ ತಮ ಉಪೇತ್ಯ ಸುಯೋಗ ಕಾಮಂ. ಕತ್ತಲೆ ಬಂದು ಸೂರ್ಯನನ್ನ ಅಪ್ಪಿಕೊಳ್ತೇನೆ ಅಂದರೆ ಹೇಗಿರುತ್ತೆ, ಶೂರ್ಪಣಖೆ ಬಂದು ರಾಮನನ್ನ ಅಪ್ಪಿಕೊಳ್ತೇನೆ ಅಂದರೆ ಹಾಗಿತ್ತು ಅಂತಾರೆ. ಅದು ಎಂದಾದರೂ ಸಾಧ್ಯವೇ ಅಂತ. ಅಂತಹ ಸಚ್ಚಿದಾನಂದ ವಿಗ್ರಹನಾದಂತಹ ಅನಂತ ಕಲ್ಯಾಣ ಗುಣಸ್ವರೂಪನಾದ ಶ್ರೀರಾಮಚಂದ್ರನಲ್ಲಿ ನಾನಾ ವಿಧವಾದ ದೋಷಗಳ ಸ್ವರೂಪಳಾದ ಶೂರ್ಪಣಖೆಯಲ್ಲಿ ಆ ರೀತಿ ಕತ್ತಲೆ ಎಂದು ಸೂರ್ಯನ ಜೊತೆಗೆ ಇರುವುದಕ್ಕೆ ಸಾಧ್ಯ ಇಲ್ಲ ಅನ್ನುವ ನಿಯಮ ಸರ್ವಭೂತ ಮಹೇಶ್ವರಂ, ಅದನ್ನು ಮೀರಿ ನಿಂತವ ದೇವರು.